ಕುಟುಂಬತ್ರ ಅಧ್ಯಕ್ಷನ ಪೆರಿಯಂಗಳಾನಂತ ಶ್ರೀ ಬೋಸರಂಗಳೆ, ಅನ್ನನೇ ಅಚ್ಚಂಡ ಒಕ್ಕತ್ರ ಎಲ್ಲ ಪೆರಿಯಂಗಳೆ, ಅನ್ನನೇ ಮಾಜಿ ಅಖಿಲ ಅಮ್ಮಕೊಡವ ಸಮಾಜತ್ರ ಅಧ್ಯಕ್ಷ ಅನ್ನಂತ ವೇಣುಗೋಪಾಲ್ ರಂಗಳೆ, ಅದೇ ಮಾದಿರಿ ತುಂಬ ಜವಾಬ್ದಾರಿ ಇಪ್ಪ ஒரு ಕಾರ್ಯದರ್ಶಿ ಉಂಚಂಗಿ ಅವನೇ ಎಲ್ಲರೂ ಕೋಪು ನಿಮ್ಮಕ್ಕೆ ಬಂತು ನಿಮ್ಮಂತ ನಾಡ ಆತ್ಮೀಯ ಅಂತ ಪಾಡ್ಯಮಂಡ ಜಾಲಿರಂಗಳೆ, ಅನ್ನನೇ ಈ ವೇದಿಕೆಯಲ್ಲಿ ಸಮಾಜತ್ರ ನಿರ್ದೇಶಕಂಗ ಅಚ್ಚಂಡ ಒಕ್ಕತ್ರ ஒரு ಸಹಪಾಠಿ ಅನ್ನಂತ ಮನೋಜರಂಗಳೆ, ಅನ್ನನೇ ಎಲ್ಲ ಅಚ್ಚಂಡ ಒಕ್ಕತ್ರ ಪೆರಿಯಂಗೈಕು ಎಳೆಯಂಗೈಕು ಮೊಮ್ಮಂಗೈಕು ಮಾವಂಗೈಕು, ಅದೇ ಮಾದಿರಿ ದಂಡದಿನ ಕೂಡಿಯಾಡಿನಂತ ಎಲ್ಲ ಒಕ್ಕಕಾರಳೆ. ஒரு ಮ್ಯಾಚ್ ನಡ್ತಂಗೆ ಅಷ್ಟು ಸುಲಭತ್ರ ಕೆಲಸ ಅಲ್ಲ. ஒரு ಕಾಲದಿಂದ ಇದನ್ನ ಪ್ರಯತ್ನ ಇಪ್ಪ ಇಂದಾಕನಿಗೆತ್ತ ವೈಮದ ಒಕ್ಕಕಾರ ನಮ್ಮಡ ಈ ಸಮಾಜತ್ರ ಒಡನಾಡಿಯಾಯ್ತು ಈ ಒಕ್ಕಕಾರ ನಡೆದಂತಂತೆ. ಐಂಕೋಸ ನಾವು ಈ ಸಂದರ್ಭಕ್ಕೆ ಐಂಗಳೆಲ್ಲರನ್ನೂ ಜ್ಞಾನ ಮನುತ್ತಾಪ. ವಾರ ವಾರ ಕಾಲಕ್ಕೂ ವಾರ ಥರ ವಿಶಿಷ್ಟತೆ ನಮ್ಮಡ ಜನಾಂಗತ್ತು ಕಣ್ಣುಂಡು. ಅದೇ ಮಾದಿರಿ ಈ ಮ್ಯಾಚ್ ನಡ್ತಂಗಳು ದಾಡ ಕೂಡ ವೈಮನಸ್ಕ ಆಯ್ತಲ್ಲ, ದಾಡ ಕೂಡ ಜಗಳ ಕಲ ಇದಾಕ ಅಲ್ಲ. ನಂಗೆ ಎಲ್ಲರೂ ದಂಡು ಮೂರು ದಿವಸ ಕೂಡಿಯಾಡೋಣ ಅನ್ನುವಂಥ ಅವರು ನೆಪತ್ತು ನಂಗ ಇಂದು ಈ ಮ್ಯಾಚನ್ನ ನಡ್ತುಂಡು. ಈ ಸಂದರ್ಭಕ್ಕೆ ಕೈಂದ ಕಾಲ ನಂಗ ಸಮಾಜಕಾರ ಕೇಟುಂಡ ಪೊಲೆ ಅಚ್ಚಂಡ ಒಕ್ಕಕಾರ ಮಿಂಗಕ್ಕೆ ಬಂದಿತ್ತು. ಈ ದಂಡದ ಹತ್ರ ಈ ಕ್ರಿಕೆಟ್ ನಮ್ಮನ್ನ ನಂಗಡ ಸಹಯೋಗತ್ತು ಐಂಗ ಚಾಯೋಡೆ ನಡ್ತಿ ತಂದದ್ದು. ಅದನ್ನು ನಾನು ಸಮಾಜತ್ರ ಪರವಾಯಿತು, ನಂಗಡ ಎಲ್ಲ ಜನಾಂಗ ಕಾರ್ಡ ಒಕ್ಕ ಕಾರ್ಡ ಪರವಾಯಿತು ನಾನು ಐಂಕ್ ಆರ್ಥಿಕ ಧನ್ಯವಾದತ್ನ ಅರ್ಪಿಸಿದ ಚಾಪ. ಅನ್ನನೇ ನಂಗಡ ನಂಗಡ ಜನಾಂಗ ಎಂದು ಕೊಡಗಲು ಏದು ರೀತಿಯಲ್ಲೂ ಕಮ್ಮಿ ಇಲ್ಲ ಅನ್ನುವಂತಾನ ನಂಗ ಕಾಟಿ ಕೊಡ್ತಾ ಉಂಟು. ನಂಗವರು ಶಾಂತಿ ಪ್ರಿಯ ಜನಾಂಗ, ನಂಗ ಅದಾಡ ಕೂಡ ವೈಮನಸ್ಸಾಡು, ನಂಗ ಸಸ್ಯಾಹಾರಿ ಜನಾಂಗ ಆಚೆಗೂ ನಂಗಡಲ್ಲಿ ನಲ್ಲ ಒಗ್ಗಟ್ಟು ಆ ಪ್ರದರ್ಶನ ಕಂಡು ಬಂದ ಉಂಟು. ಅದಂಗಾಯ್ತು ಉಂಡು ಚೆನ್ನಾಗಿ ವಿಚಾರತ್ನ ಪರಂಚಾಪ ನಂಗೆ ಸರ್ಕಾರದಿಂದ ಸಹ ನಂಗಡ ಸಮಾಜದ ಅಭಿವೃದ್ಧಿಗೂ ಇದೇ ನಂಗಡ ಪಂಚಾಯತ್ ಎಂತ ಕೂಟ ಆದನೇಕು ಅದಂಗೆ ಎಲ್ಲವೂ ಸರ್ಕಾರದಿಂದ ನಂಗಕ್ಕೆ ಪೊರ್ತುಪೊಲೆ ಸಹಕಾರ ತಂದ ಉಂಟು. ಇನ್ನೊಂದು ಹಂಗ ತುಂಬ ಖುಷಿ ಪಟ್ಟದ್ದು ದಾರು ಎಮ್ ಎಲ್ ಎ ಆಯ್ತಿಕ್ಕು ಎಮ್ ಎಲ್ ಸಿ ಆಯ್ತಿಕ್ಕು ಹಂಗ ಬಪ್ಪಂಜಿ ಕೊಡಗಲು ನಂಗಡ ஒரு ಶ್ರೇಷ್ಠ ಜನಾಂಗ ಎಂದು ನಂಗಳ ಉಗುಳುತ್ತು ಪೋಯ್ತು. ಐಂಕು ಸಹ ನಂಗ ಈ ಸಂದರ್ಭ ನಂಗ ಅಮ್ಮಕೊಡ ಸಮಾಜ ಐಕ್ಕು ಅಚ್ಚಂಡ ಒಕ್ಕೈಕು ಎಲ್ಲ ಜನಾಂಕರ ನಂಗ ಇಂಕು ஒரு ಅಭಿನಂದನೆ ಸಲ್ಲಿಸಿಟಂಚಾಪ. ತುಂಬ ತಕ್ಕ ಬರಂತಂಗಿ ತುಂಬ ಇನ್ನೂ ನೇರ ಏನುಂಡು. ಈ ಕಾಕಲೆ ಆರು ಅಂಜ ಮುಕ್ಕಾಲು ಆರು ಗಂಟೆ ಅಲ್ಲ ಏಳು ಗಂಟೆದ ಸಮಯ ಏನುಂಡು. ಇನ್ನು ಮಿನ್ನಕ್ಕೆ ಕೋಟನುಳ್ಳ ನಿನಾಂದು ಮನೆಯಾನಿಂದ ಏಳು ಒಕ್ಕ ಕಾಳು ಮಿನ್ನಕ್ಕೆ ಬಂದ ಬಪ್ಪ ಕಾಲ ಮಾಡುವಿ ಇನ್ನೂರು ಕಾಲ ಮಾಡುವಿ ಎಂದು ನಿಂಗೆ ಅನ್ನುಳ್ಳಿರ. ಇದಂಗಾಯ್ತು ಈ ಮ್ಯಾಚನ್ನ ನಡ್ ನಡ್ತಂಡೋಲ ಇದಂಡ ರೂಪುರೇಖನ ಅಮ್ಮಕೊಡ ಸಮಾಜ ನಂಗಳೇ ಬಪ್ಪ ಕಾಲ ಅಡ್ತಂಡು ನಡ್ತುವ ಅನ್ನುವಂಥವರು ಸಂದೇಶತ್ನ ಈ ಸಂದರ್ಭಕ್ಕೆ ರವಾನೆ ಮಾಡಿನುಳ್ಳ. ಏದೇ ಕಾರಣಕ್ಕೂ ಏದೇ ಕಾರಣಕ್ಕೂ ಈ ಮ್ಯಾಚ್ ನಿಪ್ಪಕ್ಕಾಗ ಅನ್ನುವಂಥ ಅವ್ರ ಉದ್ದೇಶ ರಚಿತು ನಾನು ತಕ್ಕ ಬರ್ನುಳ್ಳೆ. ದಯವಿಚ್ಚಿತು ಪುಸ್ತಕ ಉಂಡು ದಯವಿಚ್ಚಿತ್ತು ಎಲ್ಲಾಡ ಮನೆ ಮನೆ ಬತ್ತಿಯೆ ಚುನಾವಣೆಗೋಸ್ಕರ ಎಲ್ಲಾಡ ಮನೆಯಲ್ಲೂ ಎಲ್ಲರೂ ಚಾಯ್ತುಂಡು ಏದು ಒಕ್ಕ ಕಾಳು ಏದು ಕಮ್ಮಿಲೂ ಇಲ್ಲ ಅನ್ನುವಂಥ ಅವ್ರ ಸಂದೇಶ ತಂದವಳ್ಳೆ. ನಿಂಗೆ ಚೆನ್ನಾಗ ಧೈರ್ಯ ಮಾಡ್ತಿ ಮಿಂಜಕ್ಕ ಬಾರಿ ನಿಂಗೆ ಫಿಫ್ಟಿ ಪರ್ಸೆಂಟ್ ಇಟ್ಟತ್ತು ಅಮ್ಮ ಕೊಡೋ ಸಮಾಜ ನಂಗೆ ಫಿಫ್ಟಿ ಪರ್ಸೆಂಟ್ ಇಟ್ಟತ್ತು ನಿಂಗಳ ಜೊತೆ ಸಹಯೋಗತ್ತು ಸಹಭಾಗಿತ್ವ ವಹಿಸಿಕೊಂಡು ನಂಗೆ ಈ ಮ್ಯಾಚನ್ನು ನಡ್ತಂಪ ಅನ್ನುವಂಥ ಒಂದು ಸಂದೇಶ ನಾನು ಈ ಸಂದರ್ಭ ರವಾನೆ ಮಾಡುವಳ್ಳೆ. ಅದೇ ರೀತಿ ಬರೀ ನಂಗೆ ಕ್ರೀಡೆಯಲ್ಲಿ ಮಾತ್ರ ಅಲ್ಲ, ನಂಗಡ ಮಕ್ಕ ವಿದ್ಯಾಕ್ಷೇತ್ರತ್ತು ಇನ್ನೂರು ನಾನು ಸುಮಾರು ನಾಲ್ಕು ಆಸೆ ಉಂಡು ನಂಗಡ ಹಿಂಗ ದಾರಿಂಗರು I A S I P S ಆಯ್ತು ಮಕ್ಕ ಮಿಂಜಕ್ಕೆ ಬೇಡ, ಹಂಗನೆ ಕ್ರೀಡೆಲೂ ನಂಗಡ ಮಕ್ಕ ಮಿಂಜಕ್ಕೆ ಬೇಡ ಅನ್ನುವಂಥ ಅವ್ರು ಆಸೆ ಉಂಡು. ಅದನ್ನು ನಿಂಗ ಪೂರ್ಣ ಮಾಡ್ತಪ್ಪಿರ ಅನ್ನುವಂಥ ஒரு ಅಭಿಲಾಷನ ಸಹ ಬೆಚ್ಚಂಡು ನಾಲ್ಕು ನನ್ನ ಕಾಕೊಂಜಿ ಅಮ್ಮ ಕೊಡೋ ಸಮೇತ ಅಧ್ಯಕ್ಷನಾಯಿತು ಅಚ್ಚಂಡ ಒಕ್ಕಕಾರ ನಿಂಗೆ ಅವ್ರ ದಂಡ ತಕ್ಕ ಪರವಕ್ಕೆ ಮನವಿ ಮಾಡಿ ತಂದಿರ. ನಾಳೆ ತಕ್ಕಲು ಅಪ್ಪರ ಇಪ್ಪರ ನಿಂಗೆ ಚೆರಿಯ ವ್ಯತ್ಯಾಸ ತಂಗಿ ದಾರ ದೇವಚಿತ್ ಅದನ್ನ ತಪ್ಪುನ ನೆಪ್ಪು ಮಾಡ್ಕೊಂಡು ನಾಡ ತಕ್ಕವರು ವಿರಾಮ ಮಾಡುವಿ ಓರ ಸಂದೇಶತ್ನ ಅಣ್ಣುವಿ ಹೆಸರು ಉಸಿರು ಇನ್ನು ಇರತ್ತಂಜಿ ಕಾಲ ಆಚಂಗು ಅಚ್ಚಂಡ ಒಕ್ಕತ್ರ ಫ್ಯಾಮಿಲಿ ಈ ಪದ ಇಂಜಿತ ಉತ್ತ ನಂಗ ಇನ್ನನೆ ಆತರ ಗ್ರೌಂಡ್ಲು ನಂಗ ದಂಡ ದಿನ ಚಾಯೋಡೆ ಕ್ರಿಕೆಟ್ ಮನ್ನ ನಡ್ತಿತಿ ಅನ್ನುವಂತ ನಿಂಗಡ ಫ್ಯಾಮಿಲಿ ಇತಿಹಾಸ ಪದ ಉಪ್ಪ ಅದನ್ನ ಅನ್ನನೆ ಎಲ್ಲ ಒಕ್ಕಕಾರರು ನಿಂಗ ನಿಂಗಡ ಮನೆಕಾಡ ಅವರ ಇತಿಹಾಸದ ನಿಂಗಡ ಐನು ಮನೇಲಿ ಇಕ್ಕಡು ಅನ್ನುವಂಥ ತಕ್ಕನೆ ಅನ್ನತ್ತು ನಾನು ತಕ್ಕನೆ ಇಲ್ಲಿ ನಿಪ್ಚಡಿ. ತುಂಬಾ thank you. ಸೂಚನೆ ಕಿಟ್ಟಿತ್ತು ಕಾವೇರಮ್ಮ ಇಗ್ಗು ತಪ್ಪಂಡ ಗುರುಕಾರಂಡ್ರ ಆಶೀರ್ವಾದ ಇಪ್ಪ ಅನ್ನೋದು ನೇರಾಯಿತು ನೂರಾಂಗ್ ನೂರು ಸತ್ಯ. ಕೊಂಡಿಂಜಮ್ಮನ ಈಗ ಬಪ್ಪ ಕಾಲ್ತ್ರ ಮ್ಯಾಚ್ನ ನಂಗ ನಡ್ತು ತಪ್ಪ ಅಂಡನ್ನಿತ್ತು ಈಗ ಅನ್ನಿತ್ತು ಕಪ್ಪು ಪಿನ್ನ ಅದು ಎಂಥ ಬಹುಮಾನ ಅದು ನಂಗಡ ಒಕ್ಕ ಪಿನ್ನ ನಂಗ ತಪ್ಪ ನಿಂಗ ಅಮ್ಮ ಕೊಡೋ ಸಮಾಜಕಾರ ನಾಲ್ಕು ಸಹಕಾರ ತಾರಿ ಎಂದು ಕೇಳ್ಕೊಂಡಿತ್ತು. ಅದಕ್ಕೆ ಅಮ್ಮ ಕೊಡೋ ಸಮಾಜತ್ರ ಪರವಾಯಿತು, ಇಂದು ನಡೆದಂಥ ಅಚ್ಚಂಡ ಒಕ್ಕತ್ರ ಪರವಾಯಿತು. ಕೊಂಡಿಂಜಮ್ಮನ ಇಂಕ ತುಂಬ ಧನ್ಯವಾದ ಅರ್ಪಿಸುವ ಕೊಂಡಿಂಜಮ್ಮ ಹಿಂಗ ಬಪ್ಪ ಕಾಲತ್ರ ಮ್ಯಾಚ್ ನಡ್ತಪ್ಪ ಅಂತವು ಕೊಂಡಿಂಜಮ್ಮಂಡ.
ಅಮ್ಮಕೊಡವ ಸಮಾಜ ಪಿಂಜ ಅಚ್ಚಂಡ ಒಕ್ಕಕರ ಒಂಬತ್ತನೇ ಕಾಲತ್ರ ಕ್ರಿಕೆಟ್ ನಮ್ಮನ ಚಾಯೋಡೆ ನಡೆದಂತ ಭಾರಿ ಸುಸೂತ್ರವಾಯ್ತು. ದಂಡ ದಿನ ಈ ಕಾರ್ಯಕ್ರಮ ನಡೆದು ಸುಮಾರು ಇರುವತ್ನಾಲು ಫ್ಯಾಮಿಲಿಕಾರ ಇಂದು ನಂಗಡ ತಂಡದ ಭಾಗವಹಿಸಿರ್ತು. ಲಾಸ್ಟ್ ಹಾಕಿರಿಕ್ ಅಮ್ಮತಿಗಾರಳು ಪಿಂಜ ಬಾನನಿಂಗ ಒಕ್ಕಕಾರ ಫೈನಲ್ ಮ್ಯಾಚಿಗೆ ಬಂತು. ಇವತ್ತು ಅಮ್ಮತಿರ ಒಕ್ಕಕಾರ ವಿನ್ನರ್ ಆಯಿತು, ಅಂದನೆ ಬಾನಂಡ ಒಕ್ಕಕಾರ ರನ್ನರ್ ಆಯಿತು. ಇಂದು ಅಚ್ಚಂಡ ಒಕ್ಕತ್ರ ಕಪ್ಪುನ ಹಿಂಗ ಪಡೆದಿತ್ತು. ಐಂಕು ಸಹ ಈ ಸಂದರ್ಭದ ವಿಶೇಷವಾಯಿತು ಧನ್ಯವಾದ ಅರ್ಪಿಸಿಡೊಂಜಿ. ನಾನು ಸರ್ಕಾರಕ್ಕೂ ಅಚ್ಚಂಡ ಒಕ್ಕಕ್ಕೂ ಅಂದನೆ ಇಲ್ಲಿ ಕೂಡಿಯಾಡಿನಂತ ಎಲ್ಲ ಜನಾಂಗ ಬಾಂಧವಕ್ಕೂ ನಾನು ನಾಡ ಅಮ್ಮಕೊಡವ ಸಮಾಜದ ಪರವಾಯಿತು, ಅಚ್ಚಂಡ ಒಕ್ಕತ್ರ ಪರವಾಯಿತು ವಿಶೇಷವಾದಂಥ ಅಭಿನಂದನೆ ಧನ್ಯವಾದ ಅರ್ಪಿಸಿಡಿ.
ಇಪ್ಪತ್ತ ನಾಲ್ಕು ಇಪ್ಪತ್ತೈದರ ಅಮ್ಮಕೊಡವ ಕ್ರಿಕೆಟ್ ಹಬ್ಬದ ಆಚರಣೆಯನ್ನು ನಾವು ಕೊಂಡಿಂಜಮ್ಮಂಡ ಕುಟುಂಬದಿಂದ ನಾವೆಲ್ಲರೂ ಸೇರಿ ಕುಟುಂಬದ ಎಲ್ಲ ಸದಸ್ಯರು ಒಪ್ಪು ಒದ್ದು ಒಗ್ಗೂಡಿ ನಡೆಸುವಂತೆ ತೀರ್ಮಾನ ಮಾಡಿದ್ದೇವೆ. ಹಾಗೆಯೇ ಈ ವರ್ಷದ ಅಚ್ಚಂಡ ಕಪ್ಪು ನ ಕಳೆದ ನಂತರ ಅವರಿಂದ ನಾವು ಬರುವ ವರ್ಷದ ಫ್ಲ್ಯಾಗನ್ನು ಕೂಡ ತೆಗೆದುಕೊಂಡಿದ್ದೇವೆ. ಹಾಗೆಯೇ ಎಲ್ಲರ ಸಹಕಾರ ಕೋರುತ್ತಾ ನಮ್ಮ ಇಪ್ಪತ್ನಾಲ್ಕು ಇಪ್ಪತ್ತೈದರ ಕ್ರಿಕೆಟ್ ಹಬ್ಬವನ್ನು ನಾವು ಆಚರಣೆ ಮಾಡಬೇಕು ಅಂತ ನಾವೆಲ್ಲರೂ ಬದ್ಧವಾಗಿದ್ದೇವೆ. ಎಲ್ಲರೂ ಸಹಕಾರವನ್ನು ಕೂಡ ಕೋರುತ್ತಿದ್ದೇನೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.